Hello everyone, welcome to our channel. So finally Bigg Boss season 11ನ finale ಬಂದೇ ಬಿಡ್ತು. ಕಿಚ್ಚ ಸುದೀಪ್ ಅವರು ಸಹ ಅನೌನ್ಸ್ ಮಾಡೋದಕ್ಕೆ ತಯಾರಾಗೇ ಬಿಟ್ಟರು. ಸದ್ಯಕ್ಕಂತೂ 6th ಪ್ಲೇಸಲ್ಲಿ ಭವ್ಯ ಗೌಡ ಅವರು ನಿಂತಿದ್ದಾರೆ. ಅದರಲ್ಲೂ 64,48,853 ಓಟ್ಗಳನ್ನ ತಗೊಂಡು 6th ಪ್ಲೇಸಲ್ಲಿ ನಿಂತಿದ್ದಾರೆ. ಹಾಗೆಯೇ ವಿನ್ನಿಂಗ್ ಕ್ಯಾಂಡಿಡೇಟ್ಸ್ಗೆ ಎಷ್ಟು ಓಟ್ ಬಂದಿದೆ ಅನ್ನೋದು ಕೂಡ ಬಿಗ್ ಬಾಸ್ ಈಗ ಆಲ್ರೆಡಿ ಹೇಳಿದೆ. 5,23,89,318 ಓಟ್ಗಳು. ನಮ್ಮ ಪ್ರಕಾರ ಗೊತ್ತಿಲ್ಲ, ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಬಿಗ್ ಬಾಸ್ ಸೀಸನ್ 11ನ? ಕಮೆಂಟ್ ಮಾಡಿ. ಹೋದ ವರ್ಷ ಅಂತೂ ಕಾರ್ತಿಕ್ ಮಹೇಶ್ ಅವ್ರು ಗೆದ್ದಿದ್ರು. ಫುಲ್ಲು ಬಿಸಿ ಬಿಸಿ ಸುದ್ದಿ ಅನ್ನೋ ಥರ ಆಗೋಗಿತ್ತದು. ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ, 5 ಜನಕ್ಕೂ ಜಾಸ್ತಿ ಓಟ್ ಹಾಕ್ತಿದ್ರು. ಐದಲ್ಲ 6 ಜನ, 6 ಜನಕ್ಕೂ ಫುಲ್ಲು ವೋಟಿಂಗ್ಸು. ಈ ಸೀಸನಲ್ಲೂ ಹಾಗೇ ಎಲ್ಲರಿಗೂ ಓಟ್ ಬಿದ್ದಿದೆ, ಚೆನ್ನಾಗಿ ಓಟ್ ಬಿದ್ದಿದೆ. ಅದರಲ್ಲೂ ಫೈನಲ್ ಫಿನಾಲೆ ವಿನ್ನರ್ಗಂತೂ ಫುಲ್ಲು ಜಾಸ್ತಿನೇ ಓಟ್ ಬಿದ್ದಿದೆ. ನಮ್ಮ ಕರ್ನಾಟಕ ಅಲ್ದಿರ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳ್ನಾಡು ಎಲ್ಲ ಕಡೆಯಿಂದನೂ ಕೂಡ ಓಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ದೇಶದಿಂದ ಹೊರ್ಗಡೆ ಕೂಡ ಇರುವಂತಹ ನಮ್ಮ ಕನ್ನಡಿಗರು ಸಹ ಓಟ್ ಹಾಕಿದ್ದಾರೆ. ಹೇಗಂತ ಹೇಳ್ತೀರಾ? ಲಾಸ್ಟ್ ಸೀಸನಲ್ಲಿ ನೋಡಿದ್ರಲ್ವ, ವಿನಯ್ ಅವ್ರಿಗೆ USA ಸ್ಕ್ವೇರ್ಸಲ್ಲಿ ಅವ್ರದ್ದು ಫ್ಲೆಕ್ಸ್ ಹಾಕಿದ್ರು. ಸೊ ಎಷ್ಟು ಎಲ್ಲೆಲ್ಲಿದ್ದಾರೆ ನಮ್ಮ ಕನ್ನಡಿಗರು, ಎಲ್ಲರೂ ಆಲ್ಮೋಸ್ಟ್ ನೋಡ್ತಿರ್ತಾರೆ ಬಿಗ್ ಬಾಸ್ ಸೀಸನ್ 11ನ. ಅದಕ್ಕೆ ವೋಟರ್ಸ್ ಜಾಸ್ತಿ ಆಗೋಗಿದೆ. 5 ಕೋಟಿಗಿಂತ ಜಾಸ್ತಿ ಅಂದರೆ, ಬರೀ ವಿನ್ನಿಂಗೇ 5 ಕೋಟಿಗಿಂತ ಜಾಸ್ತಿ ಅಂದರೆ ಇನ್ನು ಮಿಗ್ದವ್ರದ್ದೆಲ್ಲ ಸೇರಿಸಿದ್ರೆ ಎಷ್ಟು ಕೋಟಿ ಆಗಬೇಡ. ಅದರಲ್ಲೂ ಎಷ್ಟೋ ಜನ ನೋಡ್ತಾರೆ, ವೋಟಿಂಗ್ ಹಾಕಲ್ಲ. ಇದು ಬರೀ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿ ವೋಟ್ ಬಂದಿರೋದಲ್ಲ, ಕರ್ನಾಟಕದಿಂದ ಆಚೆ, ದೇಶದಿಂದ ಆಚೆ ಹೋಗಿ ವೋಟ್ ಬಂದಿರೋವಂಥದ್ದು ಅಲ್ವಾ? ಯಾರು ಗೆಲ್ತಾರೆ ಅಂತ ಲೆಕ್ಕಾಚಾರ ಹಾಕೋದು ತುಂಬಾ ಕಷ್ಟ. ಯಾಕಂದರೆ ಯಾರಿಗೆ ಫ್ಯಾನ್ಸ್ ಜಾಸ್ತಿ ಇರ್ತಾರೋ ಅವರೇ ವಿನ್ ಆಗೋದು. ಎಲ್ರಿಗೂ ಫ್ಯಾನ್ಸ್ ಇದ್ದಾರಪ್ಪ. ಇವಾಗ 6th ಪ್ಲೇಸಲ್ಲಿರುವಂತಹ ಭವ್ಯ ಅವರು ಹೊರಗಡೆ ಹೋದ್ಮೇಲೂ ಕೂಡ ಎಷ್ಟೋ ಜನಕ್ಕೆ ಬೇಜಾರಾಯಿತು, ಯಾಕೆ ಭವ್ಯ ಅವರು ಈಚೆ ಬರುವಂತಹ ಕ್ಯಾಂಡಿಡೇಟೇ ಅಲ್ವಾ ಅಲ್ಲ, ನಾವು ಓಟ್ ಹಾಕಿರ್ತೀವಲ್ಲ ವಿನ್ ಆಗೋದಕ್ಕೆ ಅಂತ. ಹೌದು, ಭವ್ಯ ಅವರು ಕೂಡ ಡಿಸರ್ವ್ ಇದ್ದರು ವಿನ್ ಆಗೋದಕ್ಕೆ, ಬಟ್ ಸ್ಟಿಲ್ ಬೇರೆ ಕ್ಯಾಂಡಿಡೇಟ್ಸ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಓಟ್ ತೊಗೊಂಡಿದ್ದಾರೆ, ಅದಕ್ಕಿಂತ ಜಾಸ್ತಿ ಫ್ಯಾನ್ಸ್ ಇದ್ದಾರೆ. ಎಲ್ಲರೂ ಸಹ ವಿನ್ ಆಗಲಿ ಅಂತಲೇ ಅಲ್ವಾ ಓಟ್ ಹಾಕೋದು. 64 ಲಕ್ಷ ಓಟ್ ಅಂದರೆ ಸುಮ್ಮನೆ ಆಗುತ್ತಾ? ಅಷ್ಟು ಜನ ಭವ್ಯ ಅವ್ರು ವಿನ್ ಆಗಲಿ ಅಂತಲೇ ಹಾಕಿರ್ತಾರೆ ಅಲ್ವಾ?
ಬಟ್ ಏನು ಮಾಡೋಕ್ಕಾಗಲ್ಲ, ವಿನ್ ಆಗೋರಂತೂ ತುಂಬ ಜಾಸ್ತಿನೇ ಓಟ್ ತೊಗೊಂಡು ವಿನ್ ಆಗ್ತಿದ್ದಾರೆ. ಅವ್ರಿಗಂತೂ ರೆಸ್ಪಾನ್ಸ್ ಸಿಕ್ಕಾಪಟ್ಟೆ ಇದೆ ಅಂತಲೇ ಅರ್ಥ. ಈ ವರ್ಷದ್ದಂತೂ ಪೈಪೋಟಿ ಸಿಕ್ಕಾಪಟ್ಟೆ ಇದೆ. ಎಷ್ಟೋ ಜನ ಹೇಳ್ತಿದ್ರು ಈ ವರ್ಷ TRP ಚೆನ್ನಾಗಿ ಬಂದಿಲ್ಲ, ಲಾಸ್ಟ್ ಇಯರ್ ಇದ್ದಂಗೆ ಇಲ್ಲ, ಹಾಗೆ ಹೀಗೆ ಅಂತ. ನೋ, ಈ ಸೀಸನಲ್ಲೂ ಕೂಡ TRP ಚೆನ್ನಾಗೇ ಓಡಿರುತ್ತೆ. ಯಾಕಂದರೆ ಓಟೇ ಅದನ್ನು ತೋರಿಸ್ತಾ ಇದೆ ಎಷ್ಟು ಚೆನ್ನಾಗಿ ಓಡಿದೆ ಅಂತ. ಅಷ್ಟೇ ಅಲ್ಲ, ಯೂಟ್ಯೂಬಲ್ಲೂ ಸಹ ಎಷ್ಟೋ ಜನ ಬಿಗ್ ಬಾಸ್ ಸೀಸನ್ಸ್ 11 ಬಗ್ಗೆ ಮಾತಾಡ್ತಿರ್ತಾರೆ. ಈವನ್ ತೆಲುಗು ಅಲ್ಲೂ ಸಹ ನಮ್ಮ ಕನ್ನಡದ ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಚರ್ಚೆ ಮಾಡೋದನ್ನು ನೋಡಿದ್ದೀನಿ. ಅದರಿಂದ ಹೇಳ್ತಾ ಇದ್ದೀನಿ, ಅಲ್ಲಿಂದನೂ ಸಹ ಓಟು ಸಿಕ್ಕಾಪಟ್ಟೆ ಬರುತ್ತೆ. ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ನಮ್ಮ ಕರ್ನಾಟಕ ಅಂದರೆ ಎಲ್ಲ ರಾಜ್ಯಗಳಿಗೂ ಹಾಗೆಯೇ ದೇಶದಿಂದ ಹೊರತುಪಡಿಸಿ ವಿದೇಶದಲ್ಲೂ ಸಹ ಜನಗಳು ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಹಾಗೆಯೇ ಟೈಮ್ ಕೊಟ್ಟು ವೋಟ್ ಮಾಡ್ತಾರೆ ಅಂದರೆ ಅದು ತುಂಬ ಖುಷಿ ಪಡೋಂಥ ವಿಚಾರ. ಕನ್ನಡ ತುಂಬ ಎತ್ತರದಲ್ಲಿ ಬೆಳೆದಿದೆ ಆಲ್ರೆಡಿ, ಇನ್ನೂ ಎತ್ತರಕ್ಕೆ ಬೆಳೀತಾ ಇದೆ. ತುಂಬ ಖುಷಿ ಆಗುತ್ತೆ. ಹಾಗೆಯೇ ಸುದೀಪ್ ಸರ್ ಅವ್ರು ನಡೆಸ್ಕೊಡೋ ರೀತಿ ಸಹ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಓಟ್ ಹಾಕಿದ್ರಾ? ಯಾರಿಗೆ ಓಟ್ ಹಾಕಿದ್ರಿ? ಕಮೆಂಟ್ ಮಾಡಿ. ಮತ್ತು ಎಷ್ಟೋ ಜನ ಜಿಯೋ ಸಿನಿಮಾ ಆ್ಯಪ್ನ ಫೈನಲ್ಗೆ ಓಟ್ ಹಾಕಬೇಕು ಅಂತ ಡೌನ್ಲೋಡ್ ಮಾಡಿದ್ದೀರಾ ಅಂತ ಗೊತ್ತು. ಯಾರ್ಯಾರು ಡೌನ್ಲೋಡ್ ಮಾಡಿದ್ದೀರಾ? ಕಮೆಂಟ್ ಮಾಡಿ. ಇನ್ನು ಈ ಸೀಸನಲ್ಲಿ ಬಂದಿರೋ 6 ಜನನೂ 6 ಥರ ಇದ್ದಾರೆ. ಯಾಕಂದರೆ ರಜತ್ ಅವರು ಫಸ್ಟು ಇಲ್ಲಿ ರಜತ್ ಅವ್ರು ಹಾಕಿದ್ದೀನಿ, ಅಲ್ಲಿಂದನೇ ತೊಗೊಳೋಣ, ಒಂದು ಕಡೆಯಿಂದ ಹೋಗೋಣ ಅಂತ. ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೂ ಸರಿನೇ ಅಪ್ಪ, ಸೂಪರ್ ಅಂದರೆ ಸೂಪರು. ಅವರಂತೂ ಫುಲ್ ಎಂಟರ್ಟೈನ್ಮೆಂಟು. ಅದರಲ್ಲೂ ಬಾಸ್ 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 ಅಂತ ಚೈತ್ರವನ್ನು ಕಾಲೆಳೆದಾಗಲಿ, ಹಾಗೆಯೇ ಇವ್ರ ಭವ್ಯ ಮತ್ತು ತ್ರಿವಿಕ್ರಮ್ ಅವ್ರ ಮಧ್ಯೆ ಒಂದಷ್ಟು ಕಾಮಿಡಿ ಸೀನ್ಸು ಎಲ್ಲ ಸೂಪರಾಗಿತ್ತು. ನನಗಂತೂ ಇಷ್ಟ ಆಯಿತು. ನಿಮಗೆ ರಜತ್ ಅವ್ರು ಇಷ್ಟ ಆದ್ರಾ? ಕಮೆಂಟ್ ಮಾಡಿ. ಇನ್ನು ಭವ್ಯ ಅವರು ಟಾಸ್ಕ್ ಅಂತ ಬಂದರೆ ಮಾತ್ರ ಸೂಪರು ಸೂಪರು. ಆ್ಯಕ್ಚುಲಿ ಅಲ್ಲಿ ಇದ್ದಿದ್ದಂತಹ ಎಲ್ಲ ಹೆಣ್ಮಕ್ಳಲ್ಲಿ ಹೋಲಿಸಿದ್ರೆ ಭವ್ಯ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ರು ಟಾಸ್ಕ್ಗಳನ್ನ. ಬಟ್ ಏನಂದರೆ ಮಿಸ್ಸಾಗಿ ಕೆಲವೊಂದು ಮಿಸ್ಟೇಕ್ಸ್ಗಳಾಗ್ತಿತ್ತು. ಯಾರು ತಪ್ಪು ಮಾಡಲ್ಲ ಹೇಳ್ರಿ, ಯಾರಾದರೂ ತಪ್ಪು ಮಾಡೇ ಮಾಡಿರ್ತೀವಿ ಒಂದಲ್ಲ ಒಂದು ಸಲ. ಹಾಗೆ ಭವ್ಯ ಅವರು ಒಂದು ಸ್ವಲ್ಪ ತಪ್ಪು ಮಾಡಿದ್ದಾರೆ, ಕ್ಷಮೆನೂ ಕೇಳಿದ್ದಾರೆ. ಗ್ರೇಟ್. ಈ ಏಜ್ಗೆ ಇಷ್ಟು ಮಾತ್ರ ಬಂದಿದ್ದಾರೆ, ಇಷ್ಟು ಮಾತ್ರ ಸ್ಟ್ರಾಂಗಾಗಿ ನಿಂತಿದ್ದಾರೆ ಅಂದರೆ ಗ್ರೇಟ್ನೆಸ್ಸೇ. ಇನ್ನು ತ್ರಿವಿಕ್ರಮ್ ಅವರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಮೆಂಟಲಿ, ಫಿಸಿಕಲಿ, ಹಾಗೆಯೇ ಥಿಂಕಿಂಗಲ್ಲಿ ಬೌದ್ಧಿಕ ಶಕ್ತಿ ಕೂಡ ಅವ್ರಿಗೆ ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅವರು ಯೋಚನೆ ಮಾಡೋ ರೀತಿ, ಗೌರವ ಕೊಡೋ ರೀತಿ, ಬಿಹೇವಿಯರು ಎಲ್ಲ ಬೆಸ್ಟಾಗಿತ್ತು. ನನಗಂತೂ ಇಷ್ಟ ಆಯಿತು. ಹಾಗೆಯೇ ಕನ್ಸಿಸ್ಟೆನ್ಸಿ, ಅವರು ಕನ್ಸಿಸ್ಟೆಂಟಾಗಿರ್ತಾರೆ. ಎಲ್ಲಿ ಹೇಗೆ ನಡ್ಕೊಬೇಕು, ಹೇಗೆ ನಡ್ಕೊಬಾರ್ದು, ಈ ರೀತಿ ತಿಳುವಳಿಕೆಯಿಂದ ನಡ್ಕೊಳ್ಳೋಂಥ ವ್ಯಕ್ತಿ.
ನಂತರ ಮೋಕ್ಷಿತ್ ಅವರು ತುಂಬ ಸುಂದರವಾಗಿದ್ದಾರೆ. ಭವ್ಯ ಅವರು ಸುಂದರವಾಗಿದ್ದಾರೆ, ಜೊತೆ ಮೋಕ್ಷಿತ್ ಅವರು ಸುಂದರವಾಗಿದ್ದಾರೆ. ಅಂದರೆ ಇವರು ಸ್ವಲ್ಪ ಡಿಫ್ರೆಂಟ್ ಅನಿಸ್ತಾರೆ. ನೇಪಾಳ ಕೆಲವೊಂದಷ್ಟು ಕಮೆಂಟ್ಸ್ ನೋಡ್ತಿದ್ದೆ, ನೇಪಾಳ ಅಂತ ಹೇಳ್ತಿದ್ರು, ಗೊತ್ತಿಲ್ಲ ಅವ್ರು ಯಾವ ಕಡೆಯಿಂದ ಬಂದಿರೋದು ಅಂತ. ಬಟ್ ಸ್ಟಿಲ್ ಚೆನ್ನಾಗಿ ಆಡಿದ್ರು. ಅದರಲ್ಲೂ ಆಕಾಶದಲ್ಲಿ ನೀ ದೀಪವಾದೆ ಆ ಸಾಂಗ್ನ ಚೆನ್ನಾಗಿ ಆಡ್ತಾರೆ. ಇನ್ನು ನಮ್ಮ ಹನುಮಂತು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರಂತೂ ಹಳ್ಳಿಯಿಂದ ಬಂದವರು, ಸಂಗೀತ ಕಾರ್ಯಕ್ರಮದಲ್ಲಿ ವಿನ್ ಸಹ ಆಗಿದ್ದಾರೆ, ಸೂಪರು. ಇನ್ನು ಮಂಜು ಅವರು, ಮ್ಯಾಕ್ಸ್ ಮಂಜು, ಮೊದಲು ಉಗ್ರಂ ಮಂಜು ಅಂತ ಫೇಮಸ್ ಆಗಿದ್ದರು, ಈಗ ಮ್ಯಾಕ್ಸ್ ಮಂಜು ಆಗಿದ್ದಾರೆ. ಮ್ಯಾಕ್ಸಿಮಮ್ ಮಂಜು, ಎಲ್ಲದರಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ. ಆಟ ಆಡಬೇಕಾದ್ರೂ ಫುಲ್ಲು ಮ್ಯಾಕ್ಸಿಮಮ್ ಆಗಿರ್ತಾರೆ, ಕೋಪದಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ, ತಾಳ್ಮೆಯಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ, ಫ್ರೆಂಡ್ಶಿಪ್ಪಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ. ಸೂಪರ್, ಎಲ್ಲರೂ ಸೂಪರಪ್ಪ. ಈ ಸೀಸನಲ್ಲಿ ಎಲ್ಲರೂ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಥರ ಒಂದೊಂದು ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ಇದು ವ್ಯಕ್ತಿತ್ವಗಳ ವ್ಯಕ್ತಿತ್ವದ ಆಟ ಅಂತ. ಈ ಸೀಸನ್ ನನಗೆ ಆ್ಯಕ್ಚುಲಿ ಸಮಾಧಾನ ಅನಿಸಿದ ಬಿಗ್ ಬಾಸ್ ಸೀಸನ್ ಅಂದರೆ ಇದೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಸೀಸನಲ್ಲೂ ಯಾವಾಗಲೂ ಜಗಳ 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 ಜಗಳ, ಏನಪ್ಪ ಬಿಗ್ ಬಾಸ್ಗೆ ಜಗಳ ಆಡೋದಕ್ಕೆ ಕಳಿಸ್ತಾರಾ ಅನ್ನೋ ಥರ ಫೀಲ್ ಆಗಿಬಿಡೋದು. ಬಟ್ ಈ ಸೀಸನಲ್ಲಿ ಎಷ್ಟು ತಾಳ್ಮೆಯಿಂದ ಇರಬೇಕು ಅಷ್ಟು ತಾಳ್ಮೆಯಿಂದಿದ್ದರು, ಎಷ್ಟು ಸಂಯಮದಿಂದ ನಿಭಾಯಿಸಬೇಕು ಅಷ್ಟು ಸಂಯಮದಿಂದ ನಿಭಾಯಿಸಿದ್ರು. ಅದಕ್ಕೆ ಇಲ್ಲಿ ಗಂಟ ಬಂದಿದ್ದಾರೆ ಅಂತಲೂ ಹೇಳ್ಬೋದು. ಈ ಸೀಸನಲ್ಲಿ ಎಲ್ಲರೂ ಚೆನ್ನಾಗಿದ್ರಪ್ಪ. ನನಗೆ ಧರ್ಮ ಅನುಷ ಅವರೂ ಓಕೆ ಚೆನ್ನಾಗಿ ಅನಿಸಿದ್ರು. ಅವರು ತುಂಬ ತಾಳ್ಮೆಯಿಂದ ಒಳ್ಳೆಯ ವ್ಯಕ್ತಿತ್ವ ಆಯಿತು ಎಲ್ರೂ. ಈವನ್ ಶಿಶಿರ್ ಅಂತೂ ಒಬ್ಬ ಸಿಕ್ಕಾಪಟ್ಟೆ ತಾಳ್ಮೆ ಆ ವ್ಯಕ್ತಿಗೆ. ಎಲ್ಲ ಚೆನ್ನಾಗಿ ಆಡಿದ್ರು, ಎಲ್ಲರೂ ಇಷ್ಟ ಆದರು. ನಿಮಗೆ ಫುಲ್ಲು ಸೀಸನ್ ಹೋಲಿಸಿದ್ರೆ ಯಾರು ಇಷ್ಟ ಆದರು, ಯಾರ ವ್ಯಕ್ತಿತ್ವ ನಿಮ್ಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ಇಷ್ಟೊತ್ತು ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. Thank you.